kumta ತಾಲೂಕಿನ ಬಾಡದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ವಿವಿಧ ಸಂಘ ಸಂಸ್ಥೆಗಳ ಆಶ್ರಯದಲ್ಲಿ ಹಮ್ಮಿಕೊಂಡಿದ್ದ ರಕ್ತದಾನ ಶಿಬಿರ ಯಶಸ್ವಿಯಾಗಿ ನಡೆಯಿತು.
ಸುಲಭ ಸೌಹಾರ್ದ ಕ್ರೆಡಿಟ್ ಸಹಕಾರಿ ಸಂಘ ನಿಯಮಿತ ಹಾಗೂ ಸುಲಭ ಸೇವಾ ಸಂಸ್ಥೆ kumta ಸಹಕಾರಿ ಪದವಿ ಪೂರ್ವ ಕಾಲೇಜು ಬಾಡ ಇವರ ಆಶ್ರಯದಲ್ಲಿ kumta ಬ್ಲಡ್ ಬ್ಯಾಂಕ್ ಸಹಕಾರದಲ್ಲಿ ಆಯೋಜಿಸಿದ್ದ ರಕ್ತದಾನ ಶಿಬಿರ ಯಶಸ್ವಿಯಾಗಿ ನಡೆಯಿತು. ರಕ್ತದಾನ ಶಿಬಿರವನ್ನು ಉದ್ಯಮಿ ಎಚ್ ಎಸ್ ಗಜಾನನ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ರಕ್ತದಾನ ಮಹತ್ವ ಹಾಗೂ ಅದರ ಪ್ರಯೋಜನ ವಿವರಿಸಿದರು. ಕಾರ್ಯಕ್ರಮ ಅಧ್ಯಕ್ಷತೆ ವಹಿಸಿದ್ದ ಕಾಲೇಜು ಪ್ರಾಂಶುಪಾಲರಾದ ಮೋಹನ್ ವಿನಾಯಕ ಮಾತನಾಡಿ, ಬರುವಂತ ದಿನದಲ್ಲಿ ಎಲ್ಲಾ ವಿದ್ಯಾರ್ಥಿಗಳು ರಕ್ತದಾನದಂತಹ ಮಹಾಕಾರ್ಯದಲ್ಲಿ ತಮ್ಮನ್ನು ತೊಡಗಿಸಿಕೊಳ್ಳಬೇಕಾಗಿ ತಿಳಿಸಿದರು. ಕಾಗಲ್ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ವಿಶ್ವೇಶ್ ಎಲ್ ಬಿ ಮಾತನಾಡಿ, ರಕ್ತದಾನ ವೈದ್ಯಕೀಯ ಕ್ಷೇತ್ರದಲ್ಲಿ ಎಷ್ಟು ಮಹತ್ವದ್ದು ಎನ್ನುವುದನ್ನು ವಿವರಿಸಿ ಸ್ವಯಂ ಪ್ರೇರಣೆಯಿಂದ ರಕ್ತದಾನ ಮಾಡುವ ಮೂಲಕ ವಿದ್ಯಾರ್ಥಿಗಳಿಗೆ ಪ್ರೇರಣೆಯಾದರು. kumta ಬ್ಲಡ್ ಬ್ಯಾಂಕ್ ಪ್ರಯೋಗಶಾಲಾ ತಂತ್ರಜ್ಞರಾದ ಬಾಲಕೃಷ್ಣ ಎಂ ಗಾವಡಿ ಮಾತನಾಡಿ, ಯಾರೆಲ್ಲ ರಕ್ತದಾನ ಮಾಡಬಹುದೆಂಬ ಅರಿವನ್ನು ಮೂಡಿಸಿದರು. ಕಾಗಲ್ ಗ್ರಾಮ ಪಂಚಾಯತ್ ಸದಸ್ಯರಾದ ವಿಷ್ಣು ಬಿ ನಾಯ್ಕ್ ರಕ್ತದಾನ ಮಾಡಿ ಕಾರ್ಯಕ್ರಮಕ್ಕೆ ಶುಭ ಕೋರಿದರು. ಸುಲಭ ಸೇವಾ ಸಂಸ್ಥೆ ಹಾಗೂ ಸುಲಭ ಸೌಹಾರ್ದ ಕ್ರೆಡಿಟ್ ಸಹಕಾರಿ ಸಂಘ ನಿಯಮಿತ ಕುಮಟಾದ ಅಧ್ಯಕ್ಷರಾದ ದಿವಾಕರ್ ಅಘನಾಶಿನಿ ಮಾತನಾಡಿ, ಸಮಾಜಮುಖಿ ಜೀವನ ರೂಢಿಸಿಕೊಳ್ಳಲು ವಿದ್ಯಾರ್ಥಿಗಳಿಗೆ ವಿನಂತಿಸಿಕೊಂಡರು. ರಕ್ತದಾನ ಮಾಡುವುದರಿಂದ ಮತ್ತೊಬ್ಬರ ಜೀವನ ಕಾಪಾಡಬಹುದು, ಆದ್ದರಿಂದ ಎಲ್ಲರೂ ರಕ್ತದಾನ ಮಾಡುವಂತೆ ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದರು.
ಮಾತ್ರ ಒಬ್ಬನ ಬದುಕನ್ನು, ನಿನಗೆ ಗೊತ್ತಿಲ್ಲದೆ ಒಬ್ಬರ ಬದುಕನ್ನು ನೀನು ಉಳಿಸ್ಕೊಡ್ತೀಯ ಅಂತಂದ್ರೆ, ಒಂದು ಕೈಯಲ್ಲಿ ಒಗ್ದಿದ್ದು ಒಂದಿಷ್ಟು ನೂರು ಮೀಟ್ರ್ ಹೋಗ್ಬೋದು, ಬಂದೂಕಿಂದ ಹೊಡೆದದ್ದು ತುಂಬ ದೂರ ಒಂದು ಸಾವಿರ ಮೀಟ್ರ್ ಹೋಗ್ಬೋದು. ಯಾರಿಗೋ ಒಂದು ತುತ್ತು ಅನ್ನ ಹಾಕ್ತೀವಲ್ಲ, ಅದು ಡೈರೆಕ್ಟಾಗಿ ಸ್ವರ್ಗದ ಬಾಗಿಲಿಗೆ ಹೋಗುತ್ತಂತೆ. ನೀವು ಕೊಡುವಂಥ ಈ ಒಂದು ಸಾಮಾಜಿಕ ಕಳಕಳಿಯ ಜೀವನ ಇದೆಯಲ್ಲ, ಅದು ಸ್ವರ್ಗದ ಬಾಗಿಲನ್ನು ತೆಗೆದುಕೊಡತ್ತೆ. ಸಾಧ್ಯ ಆದರೆ ಸಾಧ್ಯ ಆದರೆ ಒಂದು ವ್ಯವಸ್ಥೆಯನ್ನು ಬಿಡಿ, ಅದು ಯಾವುದು ಅಂತಂದರೆ ಈ ಜಾತಿ ವ್ಯವಸ್ಥೆಯನ್ನು ಬಿಟ್ಟು ಬದುಕನ್ನು ನೋಡುವ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡೋಣ. ಯಾಕಂದರೆ ರಕ್ತ ಜಾತಿನ ನೋಡಲ್ಲ, ರಕ್ತ ಜಾತಿನ ನೋಡಲ್ಲ. ಪ್ರೀತಿ ಗೌಡ, ದಿವಾಕರ್ ನಾಯ್ಕ, ವಿಷ್ಣು ನಾಯ್ಕ, ಗಜಾನನ್ ಹರಿಕಾಂತ, ಈ ಈ ಲಾಸ್ಟ್ ಅನ್ನೋ ಪದಗಳೆಲ್ಲ ಏನಿದೆಯಲ್ಲ ಅದು ಎಲ್ಲವನ್ನ ಗೌಣ ಅಂತ ಮಾಡಿ ಗಜಾನನ್ ಒಳಗಡೆ ಒಂದು ವ್ಯಕ್ತಿಯಲ್ಲ, ಶಕ್ತಿ ಇದೆ.
ಸಂಸ್ಥೆಯ ಸಿಇಒ ಪ್ರೀತಿಗೌಡ ಸಂಸ್ಥೆಯ ಕಾರ್ಯವೈಖರಿಯ ಬಗ್ಗೆ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಉಪನ್ಯಾಸಕ ಪರಮಾನಂದ ಎಲ್ಲರನ್ನೂ ಸ್ವಾಗತಿಸಿ ಉಪನ್ಯಾಸಕಿ ಪಾರ್ವತಿ ಪಟಗಾರ್ ಹಾಗೂ ರೇವತಿಯವರು ರಕ್ತದಾನ ಮಾಡುವುದರ ಮೂಲಕ ವಿದ್ಯಾರ್ಥಿಗಳಿಗೆ ಪ್ರೇರಣೆಯಾದರು. ಈ ವೇಳೆ ತೃಪ್ತಿ ದಿನೇಶ್ ನಾಯ್ಕ್ ಇವರ ನೆನಪಿಗಾಗಿ ದಿನೇಶ್ ಸುಬ್ರಾಯ್ ನಾಯ್ಕ್ ಅವರು ಕಾಲೇಜಿಗೆ ನೀಡಿದ ನೂತನ ಎಲ್ಇಡಿ ಟಿವಿಯನ್ನು ಉದ್ಘಾಟಿಸಿದ್ದು ವಿಶೇಷವಾಗಿತ್ತು. ಈ ವೇಳೆ ಸಂಸ್ಥೆಯ ಉಪನ್ಯಾಸಕ ದತ್ತಾತ್ರೇಯ ಹೆಗಡೆ ಹಾಗೂ ಸಿಬ್ಬಂದಿಗಳಾದ ಕೇಶವ ಅಂಬಿಗ, ನಾಗರಾಜ ನಾಯ್ಕ್, ವಿಜಯ ನಾಯ್ಕ್, ಸ್ವಾತಿ ನಾಯ್ಕ್ ಹಾಗೂ ಕಾಲೇಜು ಎಲ್ಲಾ ಪ್ರಾಚಾರ್ಯರು ಉಪಸ್ಥಿತರಿದ್ದರು. ನಾಗರಾಜ್, ದೇವೇಂದ್ರ, ಸಂದೀಪ್ ಮೂರ್ತಿ, ಹನುಮಂತ, ಗಣಪತಿ, ಹರೀಶ್, ಗಣೇಶ್ ರಕ್ತದಾನ ಮಾಡಿ ವಿದ್ಯಾರ್ಥಿಗಳಿಗೆ ಮಾದರಿಯಾದರು. ವಿಶ್ವ ಹರಿಕಾಂತ್ರ, Nudisiri news, Kumta.